ಉಪಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಸಾಹೇಬ್ರು ನೋಡ್ಲೇಬೇಕಾದ ವರದಿ. ಗುಂಡಿಗಳನ್ನ ದುರಸ್ತಿ ಮಾಡುವಲ್ಲಿ bbmp ಅಧಿಕಾರಿಗಳ ನಿರ್ಲಕ್ಷ್ಯ. ಪ್ರತಿನಿತ್ಯ ವಾಹನ ಸವಾರರ ಪರದಾಟ, ಗುಂಡಿ ಗಂಡಾಂತರದಿಂದ ಸಮಸ್ಯೆ. ಹೌದು, ಈಗಾಗಲೇ ರಾಜ್ಯ ಸರ್ಕಾರ ಸಿಲಿಕಾನ್ ಸಿಟಿ, ಮಹಾನಗರಿ, IT BT city ಎಂದು ಕರೆಯುವ ಬೃಹತ್ ಬೆಂಗಳೂರು ನಗರವನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡಲು ಮುಂದಾಗಿದೆ. ಈ ನಡುವೆ ಬೆಂಗಳೂರು ನಗರದ ಎಲ್ಲ ಗುಂಡಿಯನ್ನ ದುರಸ್ತಿ ಮಾಡಿ ಜನಸಾಮಾನ್ಯರು ವಾಹನ ಸವಾರಿಗೆ ಅನುಕೂಲ ಮಾಡೋದ್ರ ನಿಟ್ಟಿನಲ್ಲಿ ಆದೇಶ ಕೂಡ ಮಾಡಲಾಗಿದೆ. ಆದರೆ ಬೆಂಗಳೂರು ಹೊರವಲಯ ಟಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಸಂದ್ರ ಮುಖ್ಯ ರಸ್ತೆಯಿಂದ ಹೆಸರುಘಟ್ಟ ರಸ್ತೆಯ ಸಾಕಷ್ಟು ಮುಖ್ಯ ರಸ್ತೆಗಳು ಗುಂಡಿ ಗಂಡಾಂತರಗಳಿಂದ ಕೂಡಿದ್ದು ಅವ್ಯವಸ್ಥೆ ಸಮಸ್ಯೆಯಾಗಿ ಉಳಿದುಬಿಟ್ಟಿದೆ. ಸಾಕಷ್ಟು ಬಾರಿ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಸಮಸ್ಯೆ ಸಮಸ್ಯೆಯಾಗಿಯೇ ಕಾಣಬಹುದಾಗಿದೆ. ಹೀಗಾಗಿ ರಸ್ತೆ ದುರಸ್ತಿಗೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಸಂದ್ರದಲ್ಲಿ ನಾನು ವಾಸವಾಗಿದ್ದೇನೆ. ಇಲ್ಲಿ ರಸ್ತೆಯ ಗುಂಡಿ ಗಟಾರಗಳು ಬಹಳಷ್ಟು ಅಸ್ತವ್ಯಸ್ತವಾಗಿವೆ. ಸಾಮಾನ್ಯ ನಾಗರಿಕರು ಓಡಾಡೋದಕ್ಕೆ, ಬೈಕು, ಕಾರುಗಳು ಓಡಾಡೋದಕ್ಕೆ ತುಂಬಾ ಅತ್ಯಂತ ಅಸ್ತವ್ಯಸ್ತವಾದ ರಸ್ತೆ ಎಲ್ಲ ಆಗಿದೆ. ಹೆಚ್ಚು ಗುಂಡಿಗಳಿವೆ. ಚಿಕ್ಕಸಂದ್ರ, ಮಲಸಂದ್ರ, ದಾಸರಹಳ್ಳಿ ಕ್ಷೇತ್ರದ ಹಲವಾರು ಕಡೆ, ಡಿಫೆನ್ಸ್ ಕಾಲೋನಿ, ಸಿಡಿಯದಲ್ಲಿ ಏನೇ ಆಗಿರ್ಬೋದು, ಮಳೆ ಬಂದಾಗಂತೂ ಗುಂಡಿ ಗಟಾರಗಳು ತುಂಬಿಟ್ಟು ಸಂಚಾರಕ್ಕೆ ತುಂಬಾ ತೊಂದರೆ ಆಗುತ್ತೆ. ಈಗೇನೋ bbmp ಎಷ್ಟೋ ಸಾವಿರ ಗುಂಡಿಗಳನ್ನು ಮುಚ್ಚುವಂತ ಒಂದು ಪ್ರಕ್ರಿಯೆ ಆರಂಭ ಆಗಿದೆ. ಆದ್ರೆ ಈ ಅಡ್ರಸ್ತಿಗಳು, ಆಮೇಲೆ ಕೆಲವು ವಠಾರಗಳು, ಬೇರೆ ಬೇರೆ ಈ ದಾಸರಹಳ್ಳಿ ಕ್ಷೇತ್ರದ ಪ್ರಾಚೀನವಾದ ರಸ್ತೆಗಳ ಕೆಲವು ಅಡ್ರಸ್ತಿಗಳಿದಾವೆ. ಅಂತ ಕಡೆ ತುಂಬಾ ಗುಂಡಿ ಗಟಾರಗಳಿದ್ದಾವೆ. ಅವನ್ನ ಸರಿ ಮಾಡಬೇಕಾಗಿ bbmp ಅಧಿಕಾರಿಗಳು ನಾವು ಕೇಳ್ಕೊಂತೀವಿ. ಡಿ.ಕೆ. ಶಿವಕುಮಾರ್ ಅವರ ಒಂದು ಬೆಂಗಳೂರಿನ ಒಂದು ಸುಂದರ ನಗರ ಮಾಡಬೇಕು ಅನ್ನೋ ಏನೋ ಕಲ್ಪನೆ ಡಿ.ಕೆ. ಶಿವಕುಮಾರ್ ಇದೆಯಲ್ಲ, ಅದು ಬಹಳ ಸ್ವಾಗತಾರ್ಹವಾದ, ಅಭಿನಂದನಾರ್ಹವಾದ ಒಂದು ಸಂಗತಿ, ಒಪ್ಕೊಂತೀನಿ. ಆದ್ರೆ ಬೆಂಗಳೂರು ಮಹಾನಗರದಲ್ಲಿ ಬರೀ ನಮ್ಮ ದಾಸರಹಳ್ಳಿ ಕ್ಷೇತ್ರದ ಬಗ್ಗೆ ನಾವು ಹೇಳ್ತೀವಿ, ಒಂದು ವಿಧಾನಸಭಾ ಕ್ಷೇತ್ರದ ಬಗ್ಗೆ ಹೇಳ್ತೀವಿ ನಾವು. ಇಲ್ಲಿ ಸಾವಿರಾರು ರಸ್ತೆಗಳ ಲಕ್ಷಾಂತರ ಗುಂಡಿಗಟಾರಗಳು ನಾವು ನೋಡಿದೀವಿ. ಈಗ ನಾವು ಇಲ್ಲಿಂದ ಹೊರಟಾಗ ದಾಸರಹಳ್ಳಿ ಕ್ಷೇತ್ರ ಹೊರಟು ಸುಂಕದಕಟ್ಟೆ, ರಾಜಗೋಪಾಲ್ ನಗರ ಅಲ್ಲೆಲ್ಲ ಹೋಗ್ತಾ, ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೋಗ್ತಾ ಅಸಂಖ್ಯಾತ ನೂರಾರು ಸಾವಿರಾರು ಗಟ್ಟಲೆ ಗುಂಡಿ ಗಟಾರಗಳು ನೋಡಿದ್ವಿ. ಎಷ್ಟೋ ಸರ್ ನಾವು ಈ ಬಿದ್ದಿದ್ದೀವಿ ಅದರಲ್ಲಿ. ಮಳೆ ಬಂದಾಗಲಂತೂ ಬಹಳ ಅಸ್ತವ್ಯಸ್ತವಾಗಿದೆ. ಇದೇನು ರಸ್ತೆನೋ ಕೆರೆನೋ ಅನ್ಸ್ಬಿಡುತ್ತೆ ಆ ಮಟ್ಟದಲ್ಲಿ ದಾಸರಹಳ್ಳಿ ಕ್ಷೇತ್ರದಲ್ಲಿ ಕೆಲವು ಸ್ಥಳಗಳು ಮಾತ್ರ ಹಂಗಿದೆ. ಡಿ.ಕೆ. ಶಿವಕುಮಾರ್ ಅವರು ಹೇಳಿರೋದು, ಉಪಮುಖ್ಯಮಂತ್ರಿಗಳು ಹೇಳಿರೋ ವಿಚಾರ ಬಹಳ ಸಂತೋಷದ ಸಂಗತಿ. ಆದ್ರೆ ಆ ಕೆಲಸ ಆಗ್ಬೇಕು. bbmp ಅಧಿಕಾರಿಗಳು ಈ ಬಗ್ಗೆ ಅತ್ಯಂತ ನಿರ್ದಿಷ್ಟವಾಗಿ ಕೆಲವು ಪ್ರದೇಶಗಳನ್ನ ಗುರುತಿಸಿ ನಿಜವಾಗಿ ಸಹ ಈ ಕೆಲಸವನ್ನ ಪರ್ಫೆಕ್ಟ್ ಆಗಿ ಪರಿಪೂರ್ಣವಾಗಿ ಮಾಡಿದ್ದೇ ಆದ್ರೆ ನಿಜವಾಗಿ ಸಹ ಡಿ.ಕೆ. ಶಿವಕುಮಾರ್ ಅವರ ಕನಸು ನನಸಾಗುತ್ತೆ, ಎಲ್ಲ ಸಾರ್ವಜನಿಕರ ಬದುಕು ಹಸನಾಗುತ್ತೆ ಅಂತ ಹೇಳಿ ನಾನಾದ್ರೂ ಆಶಿಸಿ ಡಿ.ಕೆ. ಶಿವಕುಮಾರ್ ಅವರ ಮಾತುಗಳಿಗೆ ಬೆಂಬಲವಾಗ್ತಾ ಇದೆ.
ನಾವು ಡೈಲಿ ಇದೇ ರೋಡಲ್ಲಿ ಓಡಾಡೋದು. ಈ ರೋಡ್ ತುಂಬಾ ವರ್ಷದಿಂದ ಹಾಳಾಗಿದೆ. ಇದನ್ನಂತೂ ರಿಪೇರಿನೂ ಮಾಡಿಲ್ಲ, ಏನು ಮಾಡಿಲ್ಲ. ಹಿಂಗಾಗಿ ಓಡಾಡೋರಿಗೆಲ್ಲ ತೊಂದರೆ, ಮಕ್ಳು ಮರಿಗೆಲ್ಲ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಇದಕ್ಕೆ ಗಮನ ಹರಿಸಿ ಸ್ವಲ್ಪ ಸರಿಪಡಿಸ್ಬೇಕು ಅಂತಂದೇಳಿ ನಾನು ತಮ್ಮಲ್ಲಿ ಕೇಳ್ತೀನಿ. ನಾವು ತುಂಬಾ ಒಂದು 10-15 ವರ್ಷದಿಂದ ಓಡಾಡ್ತಾ ಇದ್ದೀವಿ. ಆ ರೋಡು ಮಧ್ಯದಾಗ ಒಂದ್ಸಲಿ ಮಾತ್ರ ಆಗಿತ್ತು, ಮತ್ತೆ ಅದು ಮತ್ತೆ ಕಿತ್ತಾಕಿದ್ದಾರೆ, ಅದೇನು ಗಮನನೇ ಹರಿಸಿಲ್ಲ. ಅದು ಏನಕ್ಕೆ ಅಂತ ಲೈನ್, ಪೈಪ್ ಲೈನು, ಸ್ಯಾನಿಟರಿ line ಏನೋ ಕಿತ್ತಾಕಕ್ಕೆ ಇದು ಮಾಡಿದ್ರು, ಅವಾಗಿಂದ ಹಂಗೆ ಹಾಳಾಗಿದೆ. ಇದಕ್ಕೆ ಸಂಬಂಧಪಟ್ಟವ್ರು ಯಾರು ಕೇಳ್ತಾನೂ ಇಲ್ಲ, ಅದಕ್ಕೆ ಗಮನನೂ ಹರಿಸ್ತಾ ಇಲ್ಲ. ದಯವಿಟ್ಟು ಇದನ್ನ ಸರಿ ಮಾಡಿಸ್ಕೊಡಿ ಅಂತ ಕೇಳ್ಕೊಂತ.
ಇನ್ನು ಟಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಂಡಿಯುದ್ದದ ಗುಂಡಿಗಳು, ವಾಹನ ಸವಾರರಲ್ಲಿ ಮೃತ್ಯುಕೋಪವಾಗಿ ಯಮಸ್ವರೂಪಿ ಗುಂಡಿ ಗಂಡಾಂತರದಿಂದ ಎದ್ದು ಬಿದ್ದು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇತ್ತ ಮಹಿಳೆಯರು ತಮ್ಮ ಮಕ್ಕಳನ್ನ ಶಾಲೆಗೆ, ಶಾಲೆಯಿಂದ ಮನೆಗೆ ಕರೆತರಬೇಕಾದ್ರೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸುವಂತಾಗಿದೆ. ಇತ್ತ ಮಳೆಗಾಲದಲ್ಲಿ ಎಲ್ಲಿ ಗುಂಡಿ ಇದಾವೋ, ಎಲ್ಲಿ ಮಳೆಯ ನೀರು ಇದೆಯೋ ಎಂಬುದು ಕೂಡ ತಿಳಿಯದ ಅಪಘಾತಗಳಿಗೆ ಕಾರಣವಾಗ್ತಾ ಇದೆ ಎಂದು ತಮ್ಮ ದುಃಖವನ್ನ ಆಕ್ರೋಶದ ರೀತಿಯಲ್ಲಿ ರಸ್ತೆ ಗುಂಡಿಯನ್ನ ದುರಸ್ತಿ ಮಾಡಲು ಮನವಿ ಮಾಡಿದ್ದಾರೆ.
ಸಂಗೀತ ಅಂತ. ಇದೇ ರೋಡಲ್ಲಿ ನಾವು ಡೈಲಿ ಓಡಾಡ್ತೇವೆ. ಮಕ್ಳನ್ನ ಮಾರ್ನಿಂಗ್, ಆಫ್ಟರ್ನೂನ್ ಎಲ್ಲ ಇದೇ ರೋಡಲ್ಲಿ ಕರ್ಕೊಂಡು ಹೋಗ್ತೇವೆ. ರೋಡು ಇದು ಸರಿ ಇಲ್ಲ, ಆಕ್ಚುಲಿ ತುಂಬಾ ವರ್ಷದಿಂದಾನೇ ಹಿಂಗೆ ಇದೆ. ಸ್ವಲ್ಪ ಸರಿ ಮಾಡಿ ಕೊಟ್ರೆ ನಮಗೂ ಕಷ್ಟ ಆಗೋದು ಸ್ವಲ್ಪ ತಪ್ಪುತ್ತೆ. ರೋಡ್ಗಳು ಈ ತರ ಹಂಪ್ ಮಾಡ್ತೀರಾ, ಗುಂಡಿಗಳಿದಾವೆ. ಈ ರೋಡ್ ಅಂತಲ್ಲ, ಸುಮಾರು ರೋಡ್ಗಳಿದಾವೆ. ಇಲ್ಲಿಂದ ಆ ಕಡೆ ಹೋಗೋ 7th cross down ಸುಮಾರು ರೋಡ್ ಇದಾವೆ. ಇಲ್ಲಿ ಶಾರ್ಟ್ ಕಟ್ ಇರೋದ್ರಿಂದ ನಾವ್ ಈ ತರ ಬಂದ್ಬಿಟ್ಟು ಇಲ್ಲಿ ಹಿಂಗ್ ಹೋಗ್ತೇವೆ. ನಮ್ಗೆ ಸ್ವಲ್ಪ ರೋಡ್ಗಳನ್ನ ಸ್ವಲ್ಪ ರೆಡಿ ಮಾಡಿ ಕೊಟ್ರೆ ನಮಗೆ ಮಕ್ಳನ್ನ ಕರ್ಕೊಂಡು ಹೋಗಿ ಬರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಸರ್. ಆಲ್ಮೋಸ್ಟ್ ನಾನೇ ಓಡಾಡ್ತಿರೋದೇ ಒಂದು 5, 6, 7, 8 ಇಯರ್ಸ್ ಅಂತ ಅನ್ಕೊಳ್ಬೋದು. ಸ್ವಲ್ಪ ಚೆನ್ನಾಗಿತ್ತು, ಮಧ್ಯೆ ಮಧ್ಯೆ ಈ ಮಳೆ ಬಂದಾಗ ಗುಂಡಿ ಆಗೋದು, ಅದನ್ನ ರಿಪೇರಿ ಮಾಡಲ್ಲ, ಹಂಗೆ ಬಿಡ್ತಾರೆ. ಸೊ ಒಂದು 8 ಇಯರ್ಸ್ ಇಂದಾನೆ ಅಂತ ಅನ್ಬೋದು. ದೊಡ್ಡವರೇ ಇದಾರೆ ಈ ರೋಡಲ್ಲಿ, ನಾವೇನ್ ಅಧಿಕಾರಕ್ಕೆ ಹೇಳೋ ಅವಶ್ಯಕತೆನೂ ಇಲ್ಲ. ಎಷ್ಟು ಜನ ಇಲ್ಲಿ ಓಡಾಡ್ತಾನೆ ಇರ್ತಾರಲ್ಲ, ಅವ್ರ ಮನೆಯಲ್ಲಿ ಈ ಕಡೆ ಅಪಾರ್ಟ್ಮೆಂಟ್ಸ್ ಎಲ್ಲ ಇದಾರೆ, ದೊಡ್ಡವರೇ ಇದಾರೆ. ಅವರೇ ನೋಡ್ಬಿಟ್ಟು ಮಾಡಿದ್ರೆ ನಮಗೆ ಹೆಲ್ಪ್ ಆಗುತ್ತೆ.
ಸರ್ಕಾರಕ್ಕೆ ನಾ ಏನೇ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಸುಮ್ಮನೆ ದೇಶದ ರಾಜಕೀಯ ಮಾಡ್ಕೊಂಡು ಕಿತ್ತಾಡ್ಕೊಂಡಿದ್ದೀರ ಹೊರತು ಇಲ್ಲಿ ರಸ್ತೆಗಳೆಲ್ಲ ಗುಂಡಿ ಬಿದ್ದು ಜನ ಸಾರ್ವಜನಿಕರು ಬೇಸತ್ಬಿಟ್ಟಿದ್ದಾರೆ. ದಯವಿಟ್ಟು ಅಧಿಕಾರಿಗಳಾಗ್ಲಿ ಸರ್ಕಾರ ಆಗ್ಲಿ ದಯವಿಟ್ಟು ಎಚ್ಚೆತ್ಕೊಂಡು ಜನಗಳಿಗೆ ಸಾರ್ವಜನಿಕರಿಗೆ ಒಂದು ಒಳ್ಳೇದ್ ಮಾಡಬೇಕು ದಯವಿಟ್ಟು ಹೊರತು ನೀವು ಸುಮ್ನೆ ಗುಂಡಿ ಮುಚ್ಕೊಂಡು ತ್ಯಾಪೆ ಮುಚ್ಕೊಂಡು ಹೋಯ್ತಾ ಇದ್ದೀರಾ. ಅದ್ರಲ್ಲಿ ಏನು ಕಾಣ್ತಾ ಇಲ್ಲ. ನೀವು ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಅಧಿಕಾರಿಗಳೇ ಆಗಲಿ, ದಯವಿಟ್ಟು ನಮ್ಮ ದಾಸರಳ್ಳಿ ಕ್ಷೇತ್ರ ನೋಡಕ್ ಆಯ್ತಾ ಇಲ್ಲ. ಅನುದಾನ ಕೊಟ್ಟು ದಯವಿಟ್ಟು ಸಾರ್ವಜನಿಕರಿಗೊಂದು ಒಳ್ಳೇದ್ ಮಾಡಿ. ದಯವಿಟ್ಟು ದ್ವೇಷ ರಾಜಕಾರಣ ಯಾವತ್ತೂ ಮಾಡಕ್ ಹೋಗ್ಬೇಡಿ. ಅವ್ರ ಮೇಲೆ ನೀವು, ನೀವ್ ಮೇಲೆ ಅವ್ರು ಹೇಳ್ಕೊಂಡು ಹೋಗ್ತಿರೋ ಹೊರತು ನೀವು ಬೇರೆ ಏನೇ ಅಭಿವೃದ್ಧಿ ಕೆಲಸ ಒಂದೂ ಆಯ್ತಾ ಇಲ್ಲ. ದಯವಿಟ್ಟು ಎಚ್ಚೆತ್ಕೊಳ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್ಕಾರಕ್ಕೆ. ಏನಂದ್ರೆ ದಯವಿಟ್ಟು ಎಲ್ಲ ಗುಂಡಿ ಬಿದ್ಬಿಟ್ಟು ಜನ ಎಲ್ಲ ಆಕ್ಸಿಡೆಂಟ್ಗಳು, ಕೈ ಕಾಲು ಮುರ್ಕೊಂಡು ದಯವಿಟ್ಟು ಬೆಳಿಗ್ಗೆ ಎದ್ರೆ ಆಸ್ಪತ್ರೆಗೆ ಸೇರ್ಕೊತಾವ್ರೆ. ನಾವೇ ಎಷ್ಟೋ ಜನ ಎತ್ಬಿಟ್ಟು ಜನಗಳನ್ನ ಇಲ್ಲಿಂದ ಆಸ್ಪತ್ರೆಗೆ ಕಳಿಸ್ತಾ ಇದೀವಿ. ಕೈ ಮುರಿದೋಗಿರೋರು, ವಯಸ್ಸಾಗಿರೋರು, ಯಾರು ಸಾರ್ವಜನಿಕರು ಈ ಕಡೆ ರೋಡ ಮರ್ತ್ಬಿಟ್ಟು ಒಳ್ಳೊಳ್ಳೆ ರೋಡ್, ಯಾವ ರೋಡು ಅಷ್ಟೇ, ಒಂದ್ ರೋಡು ಎಲ್ಲೂ ಅಭಿವೃದ್ಧಿನೇ ಆಗಿಲ್ಲ.
ಒಟ್ಟಾರೆಯಾಗಿ ಸಿಲಿಕಾನ್ ಸಿಟಿ ಬೃಹತ್ ಮಹಾನಗರ ಬೆಂಗಳೂರಿನ ರಸ್ತೆ ಗುಂಡಿಗಳ ಸಮಸ್ಯೆಗಳು ಈ ವರ್ಷದಲ್ಲಿ ದುರಸ್ತಿಯಾಗುತ್ತಾ ಎಂಬ ಅನುಮಾನವಿದ್ದು, ಬಿಬಿಎಂಪಿ ಅಧಿಕಾರಿಗಳು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆದೇಶಕ್ಕೆ ದುರಸ್ತಿ ಮಾಡ್ತಾರಾ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. Prashanth Kenganahalli, News 81 Kannada, Dasarahalli. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.